ಹೋಗ್ರಿ, ನೀವು ಪಕ್ಷನ ಬಿಡ್ರಿ, ನಮ್ಮ ಸ್ವಂತ ನಮಗೇನು ಇದಿಲ್ಲ. ಹೋಗೋರ್ಗೆ ನಮಸ್ಕಾರ, ಬರೋರ್ಗೆ ಸ್ವಾಗತ.
ಸ್ವಾಗತ.
ಅವ್ರು ಹೇಳ್ತಾ ಇರೋದು ಬರೀ ಸುಳ್ಳು.
ಇವಾಗ ಮನೆ
ಅದೇ ರೀತಿ ನಡ್ಕೊಳ್ತೀರಿ. ಆದರೆ ನಮ್ಮ MLA madam ಬಗ್ಗೆ ಮಾತನಾಡೋದು ತಪ್ಪು, ಸಿಂಗ್ಲರಾಗಿ ಮಾತನಾಡೋದು ತಪ್ಪು. ಯಾರನ್ನೋ
ಅಂತೇಳಿ ಮಾಡ್ಬೋದಲ್ಲ. ಅದೆಲ್ಲ ಬಿಟ್ಬಿಟ್ಟು ಏನಂದ್ರೆ ಅದು ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಾ ಇದ್ರೆ ಅದಕ್ಕೇನು ಗೌರವ? ಅವ್ರ ಇಷ್ಟಾಚಾರ ಅವ್ರು ಮಾತಾಡ್ತಾ ಇದ್ರೆ ಅದು ಗೌರವನೂ ಇಲ್ಲ, ಅದಕ್ಕೆ ಬೆಲೆ.
ಆದರೂ ಮಾಜಿ ಶಾಸಕರನ್ನು ಅನುದಾನ ಇದೆಯಾ ಹೇಳ್ರಿ? ಮಾಜಿ ಶಾಸಕರಿಗೆ ಅನುದಾನ ಕೊಡುವಂತ ಇದೆಯಾ? ಇಲ್ಲ. ಯಾವುದ್ರಲ್ಲಿ ತಂದ್ರೋ ನಮ್ಗೆ ಗೊತ್ತಿಲ್ಲ. ಮಾಜಿ ಶಾಸಕರಿಗೆ ಈ ದೇಶದಲ್ಲಿ ಎಲ್ಲಿ ಅನುದಾನ ಕೊಡೋದಿಲ್ಲ. ಆಮೇಲೆ ಪತ್ರಿಕಾಗೋಷ್ಠಿ ಮಿತ್ರರಿಗೆ ಸ್ವಾಗತ ಕೋರುತ್ತಾ, ಏನು ಈ ದಿನ ಪತ್ರಿಕಾಗೋಷ್ಠಿಯ ಕರೆದಿರುವಂಥ ಉದ್ದೇಶ, ನಿನ್ನೆ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಸೇರಿದ ಚಿಗ್ರಾಪುರದಲ್ಲಿ ಶುದ್ಧ ನೀರು ಘಟಕ ಸ್ಥಾಪನೆ ಆಯಿತು. ಆ ಸ್ಥಾಪನೆಗೆ ಜನಪ್ರಿಯ ಶಾಸಕಿಯಾದಂಥ ನಮ್ಮ ನಾಯಕಿಯಂಥ ರೂಪಾ ಮೇಡಮ್ ಅವರು, ಎಲ್ಲ ಮುಖಂಡರು ಆಗಮಿಸುತ್ತಾರೆ. ಏನು ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಇತರೆ ಸದಸ್ಯರು ನಿನ್ನೆ ಒಂದು ಪತ್ರಿಕಾ ಹೇಳಿಕೆ ನೀಡಿರ್ತಾರೆ. ಆ ಪತ್ರಿಕಾ ಹೇಳಿಕೆ ನೀಡಿರೋದು ಸತ್ಯಕ್ಕೆ ಎಲ್ಲ ದೂರವಾಗಿರೋದೆ, ಯಾವುದೂ ಸತ್ಯ ಇಲ್ಲ, ಬರೀ ಸುಳ್ಳೆ. ಮೇಡಮ್ ಅವರು ಸುಮಾರು ಕೆಲಸ ಮಾಡಿದೆ ಅಂತ ಹಿಂದಿನ ಸಭೆಗಳಲ್ಲಿ ನಿಮಗೂ ಗೊತ್ತು. ಇದೇ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ನನ್ನ ವ್ಯಾಪ್ತಿಗೆ ಸೇರಿದ ಊರುಗಳಲ್ಲಿ ನಾನು ಅಧ್ಯಕ್ಷನಾದಾಗ ಜಾಸ್ತಿ ಕೆಲಸ ಮಾಡಿದ್ದಾರೆ, ಜಾಸ್ತಿ ಕೆಲಸ ಮಾಡಿದ್ದಾರೆ ಮೇಡಮ್ ಅವರು ಅಂತ ಎಲ್ಲ ಸಭೆಗಳಲ್ಲೂ ಹೇಳ್ತಾಯಿದ್ರು. ನಿನ್ನೆ ನೋಡಿದ್ರೆ ನಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾಯಿದ್ದಾರೆ, ನಮ್ಮನ್ನು ಯಾವುದಕ್ಕೂ ಕರೀತಾ ಇಲ್ಲ. ಯಾವುದಕ್ಕೆ ಕರೆದಿಲ್ಲ ನೀವು ಅಧ್ಯಕ್ಷರೇ? ಪ್ರತಿಯೊಂದಕ್ಕೂ 4-5 ವರ್ಷದಿಂದ ನಾನೇ ಎಲ್ರಿಗೂ ಫೋನ್ ಮಾಡಿ, ಎಲ್ಲ ಸದಸ್ಯರಿಗೂ ಎಲ್ಲ ಮುಖಂಡರಿಗೂ ಕರೆ ಮಾಡಿ, ಮೇಡಮ್ ಅವ್ರು ನಮಗೆ ಆದೇಶ ಕೊಟ್ಟಿದ್ದಾರೆ, ಇಂಥ ಕಡೆ ಮೀಟಿಂಗ್ ಇದೆ, ಈ ಸಭೆಗೆ ನೀವು ಖುದ್ದಾಗಿ ಹಾಜರಾಗಬೇಕು ಅಂತ ನಾನು ಎಲ್ರಿಗೂ ಫೋನ್ ಮುಖಾಂತರ ತಿಳಿಸ್ತಾ ಇದ್ದೆ. ಅದೇ ಪ್ರಕಾರವಾಗಿ ಅವರೆಲ್ಲರೂ ಬರ್ತಾಯಿದ್ರು. ಮೊನ್ನೆ ಅಧ್ಯಕ್ಷರ ಚುನಾವಣೆ ಹಿಂದಿನ ದಿವಸ ಕೂಡ ಎಲ್ರಿಗೂ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ, ನಾವು 16 ಜನ ಇದ್ವಿ, 16 ಜನಕ್ಕೂ ಕಾಲ್ ಮಾಡಿ ದೇವಸ್ಥಾನ ಹತ್ರ ಬನ್ನಿರಿ, ಅಧ್ಯಕ್ಷರು ಚುನಾವಣೆ ಬಂದಿದೆ, ಅದಕ್ಕೆ ಮಾತನಾಡಬೇಕು ಅಂತ ಎಲ್ಲರೂ ಕರೆದಾಗ ಸುಮಾರು ನಮ್ಮ ಜೊತೆ 6 ಜನ ಬಂದಿದ್ದು. ಅವತ್ತು 6 ಜನ ಬಂದಿದ್ರು ಅಷ್ಟೇ, ಮಿಕ್ಕಿದವರು ಬರಲಿಲ್ಲ. ಆಮೇಲೆ ಅದ್ರ ಹಿಂದಿನ ದಿವಸಗಳಲ್ಲಿ ಕೂಡ ಹಿಂಗೆ ಅಧ್ಯಕ್ಷರು ಚುನಾವಣೆ ಬಗ್ಗೆ ಮಾತನಾಡಬೇಕು ಅಂದಾಗ ಕೂಡ ನಾನೇ ಕರೆದಿದ್ದು. 7 ಜನ ಆಸ್ಪಿರೆಂಟ್ ಇದ್ದರು, ಅದರಲ್ಲಿ ಇಲ್ಲೇ 3 ಜನ ಇದ್ದಾರೆ. 1, 2, 3, 7 ಜನ SC aspirant ಇದ್ದರು. ಅವಾಗ ಕೂಡ ನಾನೇ ಕಾಲ್ ಮಾಡಿ ಹೇಳಿದ್ದು ಇಂಥ ಜಾಗಕ್ಕೆ ಬನ್ನಿರಿ ಅಂತ. ಇನ್ನೂ ಒಂದು ಸತಿ ಕರೆದಿದ್ರು. ಅವತ್ತು ಯಾವಾಗಲೂ ನೀವು ಬರ್ತಾಯಿದ್ದೀರಿ, ಯಾವ ಫಂಕ್ಷನ್ಗೆ ಹೇಳಿಲ್ಲ ನೀವು. ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಫಂಕ್ಷನ್ಗೂ ಹೇಳಿದ್ದೀನಿ. ಮೇಡಮ್ ಅವರು ನಮ್ಮ ನಿರ್ಲಕ್ಷ್ಯ ಮಾಡಿದ್ದಾರೆ, ನಿರ್ಲಕ್ಷ್ಯ ಯಾವುದೇ ಕಾರಣಕ್ಕೂ ಮೇಡಮ್ ಅವರು ಆಪೋಸಿಟ್ ಅವ್ನು ಕೂಡ ಪಾಪ ಅವರು ಮಾತನಾಡಿಸ್ತಾರೆ. ಅಂತ ಒಳ್ಳೆ ಶಾಸಕರು ಸಿಕ್ಕಿರೋದು ನಮ್ಮ ಶ್ರೀರಾಮಣ್ಣ ಹೇಳ್ತಾರೆ, ನಮ್ಮ ಪುಣ್ಯನ ಇದು, ಈ ಮೇಡಮ್ ಸಿಕ್ಕಿರೋದೇ ನಮ್ಗೆ ಪುಣ್ಯ ಅಂತ. ನೀವು ಮೊದಲು ಜಂಬ ಕೊಚ್ಕೊತಾರೆ, ಈಗ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ನಿಮ್ಗೆ ಏನು ನೈತಿಕತೆ ಇದೆ? ಸರಿ, ಮೊನ್ನೆ MP election ಆಯಿತು, ಅವಾಗೂ ಕರೆದಿದ್ದೀವಿ, ಬರ್ತೀವಿ ಅನ್ನೋದು ಸುಮ್ಮನೆ ಇದ್ದೋಗೋದು, ಬರ್ತೀವಿ ಅಂತಿರೋದು. ಈಗ ಕಳ್ಕುಪ್ಪ ಮಂಜಣ್ಣ ಅಂತ ಇದ್ದಾರೆ, ಡಿಸ್ಟಿಕ್ ಯೂನಿಯನ್ ಡೈರೆಕ್ಟ್ರು, ಆತನ ಮುಖಾಂತರನೂ ನಾವು ಆತನೇ ಕರೆಸಿದ್ದ, ಎಲ್ಲರೂ ನಾನು ಕರ್ಕೊಂಬರ್ತೀನಿ ಅಂತ. ಆವಾಗಲೂ ನೀವು ಕೈ ಕೊಟ್ರಿ, ಬೇಡ, ನಾವು ಎಲೆಕ್ಷನ್ ಮಾಡಿದ್ವಿ, ನಮ್ಮ KGF taluk lead ಬಂತು, ನಮ್ಮ ಮೇಡಮ್ಗೆ ಹೆಸರಿದೆ, 34, 33,000 ಲೀಡ್ ಬಂದಿದೆ. ಅದು ಟೌನಲ್ಲಾದರೆ ಏನು, ಗ್ರಾಮಾಂತರದ ಹೈಕಮಾಂಡ್ಗೆ ಗೊತ್ತೇನು ಟೌನ್ ಇದು ಅಂತ. KGF lead ಬಂದಿದೆ, ನಮ್ಮ ಮೇಡಮ್ಗೆ ಹೆಸರು ಬಂದಿದೆ. ಮುಂದಿನ ದಿನಗಳಲ್ಲಿ ಅಷ್ಟೇ ಹೆಸರು ಬರ್ತದೆ, ಮೇಡಮ್ ಅವ್ರು ಗೆಲ್ತಾರೆ. ಮೇಡಮ್ ಅವರು ನಮ್ಮ ಪಂಚಾಯತಿನಲ್ಲಿ ಮೊನ್ನೆ ನಮ್ಮೂರ ಹತ್ರ ಬ್ರಿಡ್ಜ್ ಓಪನಿಂಗ್ ತಾವು ಎಲ್ಲರೂ ಬಂದಿದ್ದರು,
ಬ್ರಿಡ್ಜ್ ಓಪನ್ ಅಲ್ಲ, ಶಂಕುಸ್ಥಾಪನೆ
ಶಂಕುಸ್ಥಾಪನೆ ಕೂಡ ನಾನು ಕರೆದಿದ್ದೆ ಕೆಲವನ್ನೆಲ್ಲ ಬನ್ನಿರಿ ಅಂತ. ಮೊದಲು ಬರ್ತಾ ಇದ್ದವರು ನೀನು ಕರೆದ್ರೆ ಹೆಂಗೆ ಅಂದರೆ, ಮೊದಲೆಲ್ಲ ಬರ್ತಾಯಿದ್ರು, ಈಗ ನಾನು ಕರೆದ್ರೆ ಹೆಂಗೆ ಅಂತ ಇವಾಗೂ ಬರಬೇಕಲ್ಲ ಮೇಡಮ್. ಎಲ್ಲರನ್ನೂ ಕರೆಯೋಕ್ಕಾಗಲ್ಲ, ಮೇಡಮ್ಗೆ ಒಂದು ಊರಲ್ಲ 2 ಲಕ್ಷ ಓಟು, 3 ಲಕ್ಷ ಜನಸಂಖ್ಯೆ ಇರುವಂಥವರು ಮೇಡಮ್ ಅವರು ಕ್ಷೇತ್ರದಲ್ಲಿ ಎಲ್ಲರನ್ನೂ ಕರೆಯೋಕ್ಕಾಗಲ್ಲ. ಆಯಮ್ಮನಿಗೂ 76 ಇರುತ್ತೆ, ಅವ್ರ ಮನೆಯಿಂದ ತಂದು ಹಾಕಿದ್ರೆ ಅಂತ ನಮ್ಮ ಸದಸ್ಯರು ಹೇಳಿದ್ದಾರೆ. ಯಾರ ಮನೆಯಿಂದನೂ ತಂದಾಕಲ್ಲ. ಈಗ ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಅಭಿವೃದ್ಧಿಗಳು ನೋಡ್ರಿ, ಸರ್ಕಾರದಿಂದ ಕೊಡ್ತಾರೆ, ಅದನ್ನ ತಂದು ಹಾಕಬೇಕು. ಅಲ್ಲೋಗಿ ಮಿನಿಸ್ಟ್ರು ಕೈಯೋ ಕಾಲ ಹಿಡಿದು, CM ಕೈಯೋ ಕಾಲ ಹಿಡಿದು ಮೇಡಮ್ ಅನುದಾನಗಳು ತಂದು ಬೇಕಾದಷ್ಟು ಮಾಡ್ತಾ ಇದ್ದಾರೆ. ಬೇರೆ ಕ್ಷೇತ್ರಕ್ಕೆ ನಡೀರಿ, ಈಗ ಮುಳಬಾಗಿಲು ಕ್ಷೇತ್ರಕ್ಕೆ ನಡೀರಿ, ಮಾಲೂರು ಕ್ಷೇತ್ರಕ್ಕೆ ನಡೀರಿ, ಎಲ್ಲಿ ಕೆಲಸಗಳಾಗ್ತಾ ಇಲ್ಲ. KGF ಕ್ಷೇತ್ರ ನಮ್ಮ ಡಿಸ್ಟಿಕಲ್ಲಿ ನಂಬರ್ 1 ಕೆಲಸ ಆಗ್ತಾಯಿದೆ, ಎಲ್ಲರೂ ಹೊಗಳ್ತಾ ಇದ್ದಾರೆ ಡಿಸ್ಟಿಕಲ್ಲೇ ಮೇಡಮ್ ಆ ಕ್ಷೇತ್ರದಲ್ಲಿ. ಮೇಡಮ್ ಅದೇ 4 ದಿವಸ ಇಲ್ಲಿದ್ದರೆ ಇಲ್ಲಿಂದ 3 ದಿವಸ ವಿಧಾನಸೌಧದಲ್ಲಿ ಮಿನಿಸ್ಟ್ರ್ ಹತ್ರ ಹೋಗ್ಬಿಟ್ಟು ಅವ್ರ ಕೈಯ ಕಾಲ ಇಟ್ಕೊಂಡು ಅನುದಾನ ತಂದು ತರ್ತಾ ಇದ್ದಾರೆ. APMC market ಆಗ್ತಾಯಿದೆ, ಇದರಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ಜಮೀನು ತಂದಿದ್ದಾರೆ, ಅದು ಮಾಡ್ತಾ ಇದ್ದಾರೆ. ಇನ್ನೇನು ಮಾಡ್ಬೇಕು ಮೇಡಮ್ ಅವರು? ಎಲ್ಲರೂ ಮಾತನಾಡ್ತಾರೆ. ಈಗ SC ನಮ್ಮ ದಲಿತರು ಅಂತ ಕಡೆಗಣಿಸ್ತಾ ಇದ್ದಾರೆ. ಮೇಡಮ್ನ ಯಾಕೆ ಅಷ್ಟು
ಅಲ್ಲ, ಪರಿಶಿಷ್ಟ ಜಾತಿಗೆ ಪಂಗಡಕ್ಕೆ ಮೀಸಲಾತಿ ಬಂದಿರೋದು ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಇರೋ.
ಮೀಸಲಾತಿ ಇರೋದು, ಮೀಸಲಾತಿ ಆಮೇಲೆ ಗೊಲ್ಲಹಳ್ಳಿ
ಅವಾಗ ನಾವು ಬೇರೆಯವ್ರು ಯಾರಾದ್ರೂ ಹೋಗಿ ಅರ್ಜಿ ಹಾಕೋಕ್ಕಾಗುತ್ತಾ?
ಆಗತ್ತಾ?
ಪರಿಶಿಷ್ಟ ಜಾತಿ ಅವ್ರನ್ನ ಹಿಂದಕ್ಕೆ ತಳ್ತಾವ್ರೆ, ನಮಗೆ ಗೊತ್ತಿಲ್ದಿರ ಆಗ್ಬಾರ್ದು ಆಗ್ಬಾರ್ದು, ಇನ್ಯಾರನ್ನ ಮಾಡೋದಲ್ಲೇ ಅವ್ರನ್ನೇ ಮಾಡಬೇಕು.
ನಾವು ಹೋಗಿ ಜನರಲ್ ಅವ್ರು ಯಾರಾದರೂ ಬೇಕು ಅಂತೇಳಿ ಅರ್ಜಿ ಹಾಕೋಕ್ಕಾಗುತ್ತಾ? ತಪ್ಪು ತಾನೇ ಅದು? ಅವ್ರ ಹೇಳಿಕೆ ತಪ್ಪಲ್ವಾ? ಅಲ್ಲ, ನೀವು ಹೇಳಿ, ನಿಮ್ಮನ್ನೇ ಪ್ರಶ್ನೆ ಮಾಡ್ತೀವಿ ನಾವು, ನಿಮ್ಮನ್ನು ಮಾಡಬಾರ್ದು, ಮಾಡ್ತೀವಿ.
ಈಗ
ನಮಗೂ ಸ್ವಲ್ಪ ಕೋಪ ಬಂತು. ಏನಕ್ಕೆ ಬಂತು? ನಾನು ಇಷ್ಟೊಂದು ಸಹಾಯ ಮಾಡಿ ಇಷ್ಟೊಂದು ಅನುದಾನ ತಂದು ನನ್ನ ಮಾತೇ ವ್ಯಾಲ್ಯೂ ಇಲ್ಲಲ್ಲ ಅಂತೇಳಿ ಆಯಮ್ಮನ ಕೋಪ ಮಾಡಿಕೊಂಡ್ರು. ಕೋಪ ಮಾಡ್ಕೊಂಡಾಗ ನಾವು ಅದನ್ನ ಸರಿಪಡಿಸಿದ್ವಿ. ಇರ್ಲಮ್ಮ, ಎಲ್ಲೋ ನಮ್ಮ ಮಕ್ಕಳೇ, ಏನು ಮಾಡೋಕ್ಕಾಗ್ತದೆ ಅಂತ. ಸರಿ ಕರೀರಣ್ಣ ಅಂದರು. ಶಂಕರಪ್ಪನಾಗ್ಬೋದು, ನಾನಾಗ್ಬೋದು, ಒಂದು ಸುಮಾರು ಸಾರಿ ಕರೆದ್ವಿ, ಬನ್ನಿ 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 ಅಂತ ಕರೆದ್ವಿ, ಬರಲೇ ಇಲ್ಲ. ಬರೆದ ಪಕ್ಷದಲ್ಲಿ ನಾವು ಅಲ್ಲಿಗೆ ಬಿದೋದ್ರಿ, ಬಿಟ್ಬಿಟ್ರಿ. ನಿನ್ನೆನೂ ಕರೆದಿದ್ದೀವಿ ಬನ್ನಿ ಅಂತೇಳಿ, ಅವರು ಬರಲಿಲ್ಲ. ನಾವೇನು ಮಾಡೋಕ್ಕಾಗ್ತದೆ? ಶಾಸಕರಿಗೆ ವಿರುದ್ಧವಾಗಿ ನಾವು ಮಾತನಾಡೋಕ್ಕಾಗ್ತದೆ? ಮಾತನಾಡೋಕ್ಕೆ ಆಗಲ್ಲ. ಅಂಥ MLAನ ಪಡಿಬೇಕು ಅಂದರೆ ನಾವು ಪುಣ್ಯ ಮಾಡಿರಬೇಕು. ಹೆಂಗೆ ಪುಣ್ಯ ಮಾಡಿರ್ಬೇಕಂದ್ರೆ ಬಡವ್ರ ಹೊಟ್ಟೆ ಮೇಲೆ ಹೊಡೆಯಲ್ಲ, ಒಂದು ಅಪ್ಸೆಲ್ ತಂಟೆಗೆ ಹೋಗಲ್ಲ. ಈ ತಾಲೂಕು ಆಫೀಸು ಹಿಂದೆ ಓಪನ್ ಆದಾಗ ಆರ್ ಅಶೋಕ್ ಅವ್ರು ಹೇಳಿದರು, ನೋಡ್ರಿ, ದೊಡ್ಡ ಸಭೆ, ಅದರಲ್ಲಿ ಹೇಳಿದರು, ಇಂಥ ಸರ್ಕಾರಿ ಕಾರ್ಯಕ್ರಮದಲ್ಲಿ ಹೇಳಿದ್ರು.
ದೊಡ್ಡ ಸಭೆ, ಅಧಿಕಾರಿ ಸರ್ಕಾರಿ ಕಾರ್ಯಕ್ರಮ.
ಏನು ಹೇಳಿದ್ರು ಗೊತ್ತಾ? ಇಂಥ MLAನ ಪಡಿಬೇಕು ಅಂದರೆ ಹೆಣ್ಣು ಮಗುನ ನೀವು ಪುಣ್ಯ ಮಾಡಿರಬೇಕು. ನನ್ನ ಟೇಬಲ್ ಹತ್ರ ನಿಂತ್ಕೊಂಡು ಸರಿ ನಡಿಯಮ್ಮ ನಾನು ಮಾಡಿ ಕಳಿಸ್ತೀನಿ ಅಂದ್ರೂ ಬಿಟ್ಟಿಲ್ಲ, ಸೈನ್ ಹಾಕೋ ತನಕ ಬಿಟ್ಟಿಲ್ಲ. ಅಷ್ಟೊಂದು ಮಂಡಿ ಹೆಣ್ಣು ಮಗು, ಇಂಥ ಹೆಣ್ಣು ಮಗುನ ನೀವು ಪಡಿಬೇಕು ಅಂದರೆ ಪುಣ್ಯ ಮಾಡಿರಬೇಕು ಅಂತ 10 ಸಾರಿ ಹೇಳಿದರು. ಇದ್ರ ಸಂದರ್ಭದಲ್ಲಿ ಅವ್ರು ಆಪೋಸಿಟಾಗಿ ಹೇಳ್ಬೇಕು, ಈ ಅಮ್ಮನ ಸರಿ ಇಲ್ಲ, ಈ ಪಕ್ಷ ಸರಿ ಇಲ್ಲ ಅಂತ ಹೇಳ್ಬೇಕು. ಅಂಥದ್ರಲ್ಲಿ ಅಂಥ ಪುಣ್ಯಾತ್ಮನೇ ಎತ್ತೆತ್ತಿ ಪೊಗಡಿದ ಆ ಅಮ್ಮನ್ನ ಅಂದರೆ ನಾವು ಸಾಮಾನ್ಯ ಜನರು, ಒಂದು ಮೆಂಬರ್ಗಳು ಆ ಅಮ್ಮನ್ನ ಅವ್ರ ಅಪ್ಪ ಮನೆಯಿಂದ ತಂದವ್ರೆ, ಅವ್ರ ಮನೆಯಿಂದ ತಂದು ಹಾಕ್ಯವ್ರೆ ಅಂದರೆ ಆ ಅಮ್ಮನ ಕೆಪಾಸಿಟಿ ಏನು, ನಮ್ಮ ಕೆಪಾಸಿಟಿ ಏನು? ಇದುವರೆಗೂ KGF ಕ್ಷೇತ್ರದಲ್ಲಿ ಎಂಥ ಎಂಥ ಮಹನೀಯರು MLAಗಳು ಬಂದಿದ್ದಾರೆ. ಅಷ್ಟು ಮಾತ್ರ ಜಮೀನು ಯಾರನ್ನ ಹುಡುಕಿದ್ರ, RMC ಯಾರನ್ನ ಹುಡುಕಿದ್ರ, TPS office ಕಟ್ಟಿದ್ರ, ತಾಲೂಕು ಆಫೀಸ್ ಕಟ್ಟಿದ್ರ, KGF ಅಲ್ಲಿ ಅದ್ದುಗಟ್ಟೋಗಿದ್ದು ರೋಡ್ಗಳು. ಅಂಥ KGF ಇವತ್ತು ನೀಟಾಗಿ ಮಾಡಿದ್ದಾರೆ, ನೀಟಾಗಿ ಮಾಡಿದ್ದಾರೆ. ಅಂತ ಇವು ಈ ಮೆಂಬರ್ಗಳು ನಮ್ಮನ್ನು ಕರೆಯಲ್ಲ ನಮ್ಮನ್ನು ಕರೆಯಲ್ಲ ಅಂದರೆ MLA ಅವರು ಹೋಗಿ ಅವ್ರನ್ನ ಕೈ ಕಾಲಿಡಿಬೇಕಾ? ಇದೇ ಪ್ರಕಾರ ಬೇತಮಂಗಲದಲ್ಲಿ ಆಯಿತು. ಅವನು ಕೋಪ ಮುಂಚ್ಕೊಂಡು ನಾವೇ ಹೇಳಿದ್ರಿ, ವಿನೋ ಬೇಡ.
ನಮ್ಮ ಅಧ್ಯಕ್ಷರಾದಂಥವರು ಮಾತು ಬಂದರೆ ನಿನ್ನೆ ಮೊನ್ನೆ ಬಂದವರು ನಮ್ಮ ಗೌರವ ಇಲ್ಲ, ಅವ್ರ ಗೌರವ ಅದು ಇದು ಅಂತ ಯಾವಾಗ ನೋಡು ಅದನ್ನೇ ಹೇಳ್ತಾ ಇರ್ತಾರೆ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀವಿ ನಾವೆಲ್ಲ. ಅಂದರೆ 2008ರಲ್ಲಿ ಎಲ್ಲಿದ್ದವರು ಅವರು? ಸಂಪಂಗಣ್ಣ ಹತ್ರ ಇದ್ದವರು. ಮೊನ್ನೆ 2018ರಲ್ಲಿ ನಾವು ನಮ್ಮ ಮಿಸಸ್ ಅಧ್ಯಕ್ಷರಾದಾಗ ಅದೇ BJP ಮೆಂಬರ್ಗಳು ಕರ್ಕೊಂಡೆ ಅಧ್ಯಕ್ಷರಾಗ್ದವರು. ಆವಾಗ ಎಲ್ಲಿ ನೀವು ಇಷ್ಟವಂತ ಕಾರ್ಯಕರ್ತ?
ನೀನು ಅಲ್ಲಿಂದ ಬಂದಿರೋದೆ, ನಾವು ನಿನ್ನೆ ಮೊನ್ನೆ ಬಂದರೂ ನಾವು ಅಲ್ಲಿಂದನೇ ಬಂದಿರೋದು, ಇದರಲ್ಲಿ ವ್ಯತ್ಯಾಸ ಏನಿಲ್ಲ. ಆದರೆ ಮಾತಾಡೋ ರೀತಿಯೂ ಕಲಿಬೇಕು ನಾವು, ಕಲಿಯೋದು ಜಾಸ್ತಿ ಇದೆ. ಬಟ್ ಆದರೆ ನಿನ್ನೇನು ನಾವೆಲ್ಲ ಇಲ್ಲಿ ದಲಿತರು ಎಷ್ಟು ಜನ ಇದ್ದೀವಿ? 1 2 3 4 ಜನ ಇದ್ದೀವಿ, 4-5 ಜನ ಇದ್ದೀವಿ ಇಲ್ಲಿ.
ಹ್ಞೂ
ನೀನೊಬ್ಬನೇ ಅಲ್ಲ ದಲಿತನು, ನಾವು ದಲಿತರಲ್ಲ. ನಮ್ಮದು ನಾವೇ ಎತ್ತಿ ಮೇಲೆ ಹಾಕ್ಕೊಳ್ಳೋದು ಸರಿಯಿಲ್ಲ. ನಿಷ್ಠಾವಂತ ಕಾರ್ಯಕರ್ತ ಆದಾಗ ನೀನು ಅಷ್ಟು ದುಡ್ದಿರೋನು, ಅಷ್ಟು ಒಳ್ಳೆ ಇದಿರೋನು, ನೀನು ಕೇಳು ಮೇಡಮ್ನ ಹತ್ರ ಹೋಗಿ ನಿಂತ್ಕೋಬೇಕು. ಏನಮ್ಮ ನಾವು ಇಷ್ಟು ನಿಯತ್ತಾಗಿ ದುಡ್ದಿದ್ದೀವಿ, ನಮ್ಮನ್ನ ಯಾಕೆ ಕೈ ಬಿಡ್ತೀನಿ ನೀನು?
ನಮ್ಮನ್ನು ಅಧ್ಯಕ್ಷ ಮಾಡ್ಬೋದಲ್ಲ,
ನಮ್ಮನ್ನ ಅಧ್ಯಕ್ಷ ಮಾಡ್ಬೋದು ನಾವು ಅಂತ ಜಗಳ ಆಡಿ ಮಾಡ್ಬೋದಲ್ಲ, ಏನು ಬೇಕೋ ಮಾಡ್ಬೋದಲ್ಲ,
ಮಾಡಲ್ಲ ಅಂತ ಹೇಳಿದ್ದೆ ಅಮ್ಮ, ಮಾಡಲ್ಲ ಅಂತ ಹೇಳಿಲ್ಲ.
ಹಂಗೆ ಮಾಡಿಲ್ಲ, ಅದೇ.
ಹೇಳಿಲ್ಲ ಮಾಡ್ಬೋದಲ್ಲ. ಇವಾಗ ಹೆಚ್ಚು ಕಡಿಮೆ ಆಯಿತು ಸಂದರ್ಭಗಳಿಗೆ ಏನೇನೋ ಆಗಿದೆ, ಅವೆಲ್ಲ ಬಿಟ್ಟು ನೀವು ಕರೆಕ್ಟಾಗಿರೋ ಕಾರ್ಯಕರ್ತ ಆದ್ರೆ ಹೋಗಿ ಜಗಳ ಆಡ್ಬೋದು ಅಲ್ಲ. ಮೇಡಮ್ನ ಹತ್ರ ಜಗಳ ಆಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಮ್ಮ, ನಮ್ಮ ಕಾರ್ಯ ಒಳ್ಳೆ ಕೆಲಸಗಳು ಮಾಡಬೇಕು, ನಮಗೆ ಗೌರವ ಕೊಡು ಅಂತೇಳಿ ಮಾಡ್ಬೋದಲ್ಲ.